ಸ್ನೇಹಿತರೆ, ಇವತ್ತು ಬೆಂಗಳೂರಿನ ಗಿರಿನಗರದ ರಾಮಾಶ್ರಮದ ಪುನರ್ವಸು ಭವನದಲ್ಲಿ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಡೆದ ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರದ ಕೆಲವು ಖುಷಿಯ ಕ್ಷಣಗಳನ್ನು ನೋಡೋಣ ಬನ್ನಿ.
ಪಾವನೈಕ ಪರಮಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣ ಮಂಡಲಾಧೀಶ್ವರೋ ಭೋಪರ ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತ ಸ್ವಾತ್ಮ ಸುಖಾವಬೋಧೆ ಜನಸ್ಯ ಏಜಾಂಗಲಿಕಾಯಮಾನೆ ಸಂಸಾರಹಾಲಾಹಲಮೋಹ ಶಾಂತಿ.
ಪಡೆಯುವಂತಹ ಒಂದು ಪರಂಪರೆ ಆರಂಭವಾಯಿತು. ಅದರಂತೆಯೇ ಬೇರೆ ಬೇರೆ ಸಂದರ್ಭಗಳಲ್ಲಿ ಚಾತುರ್ಮಾಸ್ಯಗಳಲ್ಲಿ ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರ ನೆರವೇರಿದೆ. ಈ ವರ್ಷದಲ್ಲಿ 2024-25ನೇ ಸಾಲಿನ ಪ್ರತಿಭಾ ಪುರಸ್ಕಾರವು ಮೊದಲ ಹಂತವಾಗಿ ಇಂದು ಬೆಂಗಳೂರು ಪ್ರಾಂತ್ಯದ ಶ್ರೀಮಠದ ಶ್ರೀರಾಮಾಶ್ರಮ ಗಿರಿನಗರ ಶಾಖೆಯಲ್ಲಿ ಸಂಪನ್ನಗೊಳ್ಳುತ್ತಾ ಇದೆ.
ಕರುಣರಸದ ಓಡಿ ಬರುವ ಕಟಾಕ್ಷ ಪರತತ್ವ ಬರುವ ಬಾಲಾಪದ ಪರ ಪುಣ್ಯಮಯ ಶರೀರದ ನಿರಾಪಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಮಹಾಗುರುವಿರಲಿ ನಿಮ್ಮ ಮಾನಸದಿ. ಆಪದಾಮಪಹರ್ತಾರಂ.
ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊಟ್ಟ ಮೊದಲು ನಾವು ನಮ್ಮ ಪೂರ್ವಾಚಾರ್ಯರುಗಳು ಎಡೆಬಿಡದೆ ಅನುದಿನವೂ ಸಾವಿರ ವರ್ಷಗಳಿಂದ ಪೂಜಿಸಿಕೊಂಡು ಬಂದ, ಆರಾಧಿಸಿಕೊಂಡು ಬಂದ ಎಲ್ಲ ದೇವತಾ ಸನ್ನಿಧಿಗಳನ್ನು ಸ್ಮರಣೆ ಮಾಡೋಣ. ಆ ದೇವತೆಗಳು ಈ ಮಕ್ಕಳ ಕೈ ಹಿಡಿಯಲಿ, ಇವರ ಜೀವನ ಬೆಳಕಾಗುವಂತೆ, ಬಂಗಾರವಾಗುವಂತೆ ಈ ಮಕ್ಕಳೆಲ್ಲರನ್ನು ಕೂಡ ಹರಸಲಿ. ದೊಡ್ಡವರಿಗೆ ಬೇರೆ ಆಶೀರ್ವಾದ ಬೇಕು ಅಂತಿಲ್ಲ, ಮಕ್ಕಳು ಒಳ್ಳೇದಾದರೆ ಅದೇ ದೊಡ್ಡವರಿಗೆ ಆಶೀರ್ವಾದ. ಈ ಕಾರ್ಯಕ್ರಮ ತುಂಬ ವಿಶಿಷ್ಟವಾಗಿ ನಡೀತಾ ಇದೆ, ಅನನ್ಯವಾಗಿ ನಡೀತಾ ಇದೆ. ಈವರೆಗೆ ಕಾರ್ಯಕ್ರಮ ಹೇಗೆ ನಡೀತಾ ಇತ್ತು ಅಂದ್ರೆ, ಇನ್ಯಾವುದೋ ಕಾರ್ಯಕ್ರಮದ ಭಾಗವಾಗಿ ನಡೀತಾ ಇತ್ತು. ವಿದ್ಯಾರ್ಥಿ ಪುರಸ್ಕಾರ ಎನ್ನುವಂಥದ್ದು ಸ್ವತಂತ್ರವಾಗಿ ನಡೆದಿಲ್ಲ ಇದಕ್ಕಿಂತ ಹಿಂದೆ. ಯಾವಾಗಲೂ ಇನ್ಯಾವುದೋ ಕಾರ್ಯಕ್ರಮದ ಭಾಗವಾಗಿ ನಡೀತಾ ಇತ್ತು. ಈಗ ಮತ್ಯಾವುದೋ ಕಾರ್ಯಕ್ರಮದ ಭಾಗವಾಗಿ ನಡೆದಾಗ ಅದಕ್ಕೆ ಅಷ್ಟು ಮಹತ್ವ ಇರೋದಿಲ್ಲ, ಮಹತ್ವ ಸ್ವಲ್ಪ ಕಡಿಮೆ ಇರ್ತದೆ. ಮತ್ತು ಸಮಯಾವಕಾಶ ಬೇರೆ ಕಾರ್ಯಗಳಿಗೆ ಮುಖ್ಯ ಆಗೋದ್ರಿಂದ ಬೇಗ ಬೇಗ ಬಂದು ಹೋಗಿ ಅಂತ ಹೇಳುವಾಗ ಆಗ್ತದೆ ಮಕ್ಕಳನ್ನ ಅವಸರ ಅವಸರವಾಗಿ ಬಂದು ಹೋಗಿ ಮುಗಿಸಿ ಅನ್ನೋ ಥರ ಆಗ್ಬೋದು ಅದು ಅಂತ. ಹಾಗಾಗಿ ಆ ರೀತಿ ಇತ್ತು. ಈ ಬಾರಿ ನಾವು ಒಂದು ಮಾತನ್ನು ಹೇಳಿದ್ವು, ಹಾಗೆ ನಾವು ಮಾಡೋದು ಬೇಡ. ಒಂದು ಮಕ್ಕಳಿಗೂ ಪ್ರತಿಭಾ ಸಂಪನ್ನರಿಗೂ ಮಹತ್ವ ಕೊಟ್ಟಂತೆ ಆಗೋದಿಲ್ಲ, ಇನ್ನೊಂದು ಆಚೆ ಕಾರ್ಯಕ್ರಮಕ್ಕೂ ಕೂಡ ಒತ್ತಡ ಆಗ್ತದೆ. ಅದ್ರ ಬದಲು ಇದನ್ನು ಸ್ವತಂತ್ರ ಮಾಡೋಣ, ಬೇರೆ ಬೇರೆಯಾಗಿ ಮಾಡೋಣ, ವಿದ್ಯಾರ್ಥಿ ಪುರಸ್ಕಾರವನ್ನೇ ಪ್ರತ್ಯೇಕವಾಗಿ ಮಾಡೋಣ ಎಂಬುದಾಗಿ ನಾನು ಅಪೇಕ್ಷೆ ಪಟ್ಟು ಆ ರೀತಿ ನಡೀತಾ ಇರ್ತಕ್ಕಂಥ ಮೊದಲನೇ ಕಾರ್ಯಕ್ರಮ ಇದು. ನಿಮ್ಮನ್ನೇ ಕೇಂದ್ರವಾಗಿಟ್ಟುಕೊಂಡು ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ. ಹಳ್ಳಿ ಊರನ್ನು ಮರಿಬಾರ್ದು, ಮಠವನ್ನು ಮರಿಬಾರ್ದು, ಸಮಾಜವನ್ನು ಮರಿಬಾರ್ದು, ದೇಶವನ್ನು ಮರಿಬಾರ್ದು. ಕೆಲವು ಬಾರಿ ನಾವು ಬೆಳೆದ ಹಾಗೆ, ದೂರ ದೂರ ಹೋದಾಗೆ ನಮ್ಮ ಮೂಲವೇ ನಮ್ಮ ಮರೆತು ಹೋಗ್ಬಿಡ್ತದೆ. ಹಾಗಾಗಬಾರ್ದು. ಇವತ್ತು ಅಮೆರಿಕಕ್ಕೆ ಹೋದವರು ಅನೇಕರು ಮತ್ತೆ ದೇಶಕ್ಕೆ ಹಿಂದಿರುಗಿ ಬರೋಕೆ ಮನಸ್ಸು ಮಾಡ್ತಾ ಇಲ್ಲ, ಅದೇ ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ ಅವರಿಗೆ. ಹಾಗಾಗಬಾರ್ದು.
ಒಬ್ಬಾತ ಇಡೀ ಪ್ರಪಂಚ ಸುತ್ತಿ ಬಂದು ಕೊನೆಗೆ ತನ್ನ ಅನುಭವ ಹೇಳ್ತಾನೆ, ಅದೇನಂದ್ರೆ ನನ್ನೂರು ಚಂದ. ಇಡೀ ಪ್ರಪಂಚ ಸುತ್ತಿ ಬಂದ ಮೇಲೆ ಅವನ ಅನುಭವ ಏನಂತಂದ್ರೆ ನನ್ನೂರೇ ಚಂದ. ಅದು ಬಂದ್ರೆ ನಿಮ್ಗೆ ಆರೋಗ್ಯ ಸರಿ ಇದೆ ಅಂತ ಅರ್ಥ, ಸಂಸ್ಕಾರ ಸರಿ ಇದೆ ಅಂತ ಅರ್ಥ. ಹಾಗೆ ಬರ್ಲಿಲ್ಲ, ಇನ್ನೊಂದು ಊರೇ ಚಂದ ಅಂತ ಅನಿಸ್ತದೆ ನಮ್ಗೆ, ಅಥವಾ ಇನ್ನೊಂದು ಪರಂಪರೆ ನಮ್ಗೆ ಚಂದ ಅಂತ ಅನಿಸ್ತದೆ ಅಂದ್ರೆ ಏನೋ ನಮ್ಮಲ್ಲಿ ಐಬಿದೆ ಅಂತ ಅರ್ಥ, ಏನೋ ಹೆಚ್ಚು ಕಡಿಮೆ ಆಗಿದೆ, ಸರಿ ಇಲ್ಲ ಅಂತ ಅರ್ಥ ನಮ್ಗೆ. ಹಾಗಾಗಿ ನೀವು ನಿಮ್ಮ ಮಣ್ಣಿಗೆ, ನಿಮ್ಮ ಪರಂಪರೆಗೆ, ನಿಮ್ಮ ಸಂಸ್ಕೃತಿಗೆ ಸಲ್ಲಬೇಕು ಕೊನೆಯಲ್ಲಿ. ಸಲ್ಲಬೇಕಾದ್ರೆ ತುಂಬಾ ಶಕ್ತಿ ಬರ್ಬೇಕು ನಮಗೆ. ಈಗ ಒಂದು ಮಠಕ್ಕೆ ತುಂಬಾ ದೊಡ್ಡ ಸೇವೆ ಮಾಡ್ಬೇಕು ಅಂದ್ರೆ ತುಂಬಾ ಶಕ್ತಿ ಸಂಪಾದನೆ ಮಾಡ್ಬೇಕು ನೀವು. ಸಮಾಜಕ್ಕೆ ತುಂಬಾ ದೊಡ್ಡ ಸೇವೆ ಮಾಡ್ಬೇಕು ಅಂದ್ರೆ ತುಂಬಾ ಶಕ್ತಿ ಇರ್ಬೇಕು ನಿಮಗೆ. ಹನುಮಂತ ನೋಡಿ ಎಂತ ಸೇವೆ ಮಾಡಿದ ರಾಮನಿಗೆ, ಅಷ್ಟು ಶಕ್ತಿ ಇತ್ತು, ಅಷ್ಟು ಸಾಮರ್ಥ್ಯವನ್ನು ಸಂಪಾದನೆ ಮಾಡಿದ್ದ ಅಂತ. ಹಾಗಾಗಿ ನೀವು ಅಂತ ಸಾಮರ್ಥ್ಯ ಸಂಪಾದನೆ ಮಾಡಿ ಬಂದು ನೀವು ಯಾವ ಬೇರಿಂದ ಬೆಳೆದ್ರೋ ಆ ಬೇರಿಗೆ ನಿಮ್ಮ ಸೇವೆಯನ್ನು ಸಲ್ಲಿಸೋ ಹಾಗಾದ್ರೆ ಅದು ಪರಿಪೂರ್ಣ ಅಂತ ಹಾಗಾಗ್ಬೇಕು ಅದು ಅಂತ. ಹಾಗಾಗಿ ಆ ರೀತಿ ನಿಮ್ಮೆಲ್ಲರೂ ಕೂಡ ನಾನು ತುಂಬಾ ಪ್ರೀತಿಯಿಂದ ಆಶೀರ್ವದಿಸ್ತೇನೆ. ಈಗ ತುಂಬಾ ಮಕ್ಕಳಿದ್ರೆ ಆ ಪ್ರೀತಿ ಹಂಚಿ ಹೋಗ್ತದೆ. ಈಗ ನೀವು ಮಕ್ಕಳಿರೋದೇ ಕಡಿಮೆ, ನೀವೀಗ ಇಡೀ ಸಮಾಜದಲ್ಲಿ ಮಕ್ಕಳು ಅಂತ ಸಂಖ್ಯೆನೇ ತುಂಬಾ ಕಡಿಮೆ ಇರುವಂಥದ್ದು. ಹಾಗಾಗಿ ನಿಮ್ಮನ್ನು ಕಂಡಾಗ ಮನಸ್ಸು ಅರಳ್ತದೆ, ತುಂಬಾ ಸಂತೋಷ ಆಗ್ತದೆ ನಮಗೆ. ಸಹಜವಾಗಿ ಮಕ್ಕಳನ್ನು ಕಂಡ್ರೆ ಏನೋ ಒಂದು ಭಾವ ಆಡುವಂಥದ್ದು ನಮಗೆ ನಮ್ಮ ಸ್ವಭಾವದಲ್ಲಿ ಇದೆ. ಅದು ನಿಮ್ಮನ್ನು ನೋಡುವಾಗ, ನೀವು ಸಾಧನೆ ಮಾಡಿ ಹತ್ರ ಬಂದಿದ್ದು ನೋಡಿದಾಗ ತುಂಬಾ ಮನಸ್ಸು ಅರಳುವಂಥದ್ದು, ತುಂಬಾ ಸಂತೋಷ ಆಗುವಂಥದ್ದು. ಹಾಗಾಗಿ ಆಗ್ಲಿ, ಹೆಚ್ಚಿನ ಸಾಧನೆ ಮಾಡಿ ಬನ್ನಿ, ಪುನಃ ಬರ್ತಾ ಇರಿ ಮಠಕ್ಕೆ. ಯಾವಾಗಲೂ ಬಂದಾಗ ಬಂದಾಗ ಹೇಳಲಿಕ್ಕೆ ಒಂದು ವಿಷಯ ಇರಲಿ, ಇದನ್ ಮಾಡಿದೆ, ಇದನ್ ಮಾಡಿದೆ, ಇದೀಗ ತಲುಪಿದೆ, ಈಗ ಇದಾಯ್ತು, ಒಂದೊಂದು ಗರಿ ನಿಮ್ಮ ತಲೆಯಲ್ಲಿ ಸೇರ್ತಾ ಹೋಗ್ಬೇಕು ಅಂತ. ಆದ್ರೆ ಅಹಂಕಾರ ಬರಬಾರ್ದು ಯಾವುದೇ ಕಾರಣಕ್ಕೂ, ನಾನು ಅಂತ ಬರಬಾರ್ದು ಅಂತ ಯಾವುದೇ ಕಾರಣಕ್ಕೂ ಬರಬಾರ್ದು. ತುಂಬಾ ವಿನಮ್ರವಾಗಿರ್ಬೇಕು, ತುಂಬಾ ವಿನಯವಾಗಿರ್ಬೇಕು ಅಂತ. ರಾಮ ಸ್ವತಃ ದೇವರೇ ಆದ್ರೂ ಕೂಡ ದೇವತೆಗಳು ಬಂದು ರಾಮನ ಮುಂದೆ ನಿಂತಾಗ, ನಾನು ಯಾರು, ನಾನು ಸಾಮಾನ್ಯ ಮನುಷ್ಯ, ದಶರಥನ ಮಗ ರಾಮ ಅಂತ ತನ್ನ ಪರಿಚಯ ಹೇಳ್ಕೊಂಡಂತೆ. ಅವನಿಗೆ ಅರಿವಿಲ್ಲ ಅಂತಲ್ಲ, ಆದ್ರೆ ವಿನಯ ಅದು, ಸೌಜನ್ಯ ಅದು. ನೀವು ದೊಡ್ಡವರು, ನಾನೇನಪ್ಪ, ನಾನೊಂದು ಹುಲ್ಕಡ್ಡಿ ಇದ್ದಾಗೆ ಅಂತ ಎನ್ನುವ ಭಾವನೆ ಇದೆ ನೋಡಿ ಅಲ್ಲಿ. ಋಷಿಗಳು ಬಂದು ಪ್ರಾರ್ಥನೆ ಮಾಡ್ತಾರೆ ರಾಮನಲ್ಲಿ, ನಮ್ಮ ರಕ್ಷಣೆ ಮಾಡ್ಬೇಕು ನೀನು ಅಂತ. ಅದಕ್ಕೆ ರಾಮ ಹೇಳ್ತಾನೆ, ನನಗೆ ನಿಜವಾಗ್ಲೂ ನನಗೆ ಅವಮಾನ.
ಚಿರಂತನ್ ಚಿ ನಿಧೀಶ್ ನವನೀತ ನವಕಾನ, 98.4%, 10ನೇ ತರಗತಿ. ರಿಷಿ ಭಾರದ್ವಾಜ, 98.08%, 10ನೇ ತರಗತಿ. ಪ್ರಣವ ಕೃಷ್ಣ ಕೆ, 98.08%, 10ನೇ ತರಗತಿ. ಸುಮುಖ ಹೆಗಡೆ, 98.8%.
ಅನಘಾ ಭಟ್ಟ 98.6%. ಸುಮುಖಿ ಭಟ್ಟ 98.2%. ಸ್ವಸ್ತಿ ಎಂ 98%. ಸ್ಫೂರ್ತಿ ಹೆಗಡೆ 97.9%. ಶ್ರೀಶ ಪ್ರಸಾದ ಚೇರಾಲು 97.2%. ಚಿನ್ಮಯಿ ಮಹಾಬಲೇಶ್ವರ 97%. ಸಾತ್ವಿಕ್ ಗಣೇಶ 96.64%. ಸೃಜನಾ ಎನ್ 95%. ಧನ್ಯಾ ಯಾಜಿ 95.4%. ವರ್ಷ ಲಕ್ಷ್ಮಿ 94.88%. ಆರ್ಯನ್ ಮಂಜುನಾಥ್ 94.88%. ಭಾನವಿ ಕೃಷ್ಣ 94.24%. ಅನ್ವಯ್ ಹೆಗಡೆ 94.15%. ಹಂಸಿನಿ ಪಿ ಎಲ್ಲ ವಿಷಯಗಳಲ್ಲಿ ಎ ಶ್ರೇಣಿಯೊಂದಿಗೆ ಉತ್ತೀರ್ಣ. ಆಯುಷಿ ಭಟ್ಟ 93.16%. ಚರಿತಾಮೃತ 93.4%. ಸಾಕ್ಷಿ ಭಟ್ ಎನ್ 93.4%. ಶ್ರಾವ್ಯ ಕೌಂಡಿನ್ಯ 92.8%. ಮೇಘನಾ ಆರ್ ಕಾಡೂರು 91.7%. ಸುಮಂತ್ ಜಿ 90.6%. ಅನ್ವಯ್ ಹೆಗಡೆ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಇದ್ದಾನೆ ಇವತ್ತು. ಸಂಸ್ಥಾನದಿಂದ ವಿಶೇಷ ಮಂತ್ರಾಕ್ಷತೆಯನ್ನು ಪಡೆಯುತ್ತಾ ಇದ್ದಾನೆ. ಸುಮಂತ್ ಜಿ 90.6%. ಶರದಿ ದಿನೇಶ್ 90.5%. ತನ್ಮಯ ಹೆಗಡೆ 93.4%. ಧನ್ವಿ TS 95.04%. Shriya Hegde 94.6%. Shravya Kaundinya 92.8.
ಸುಮಂತ್ ಜಿ 90.5%. ಅನುಜ್ಞಾ ಕೊಡಕಲ್ಲು 95.8. ವಿಶಾಖ್ ಭಟ್ 90%.
ಶಾಲಲ್ಲಿ
ಭಾರತಿ ಟಿ ಭಟ್
ತಗೊಳ್ಬೇಕು ಶಾಲಲ್ಲಿ, ಆಯ್ತಾ? ನೋಡು ನೋಡು, ಅದ್ರಲ್ಲಿ ಹೆಂಗೆ ತಗೋತಿದ್ದಾರೆ ಅಂತ.
93.2%. ಮಾನ್ಯ ಸಾಮ 95.8%. ಸುಭಾಷ್ ಹೆಗಡೆ 94%. ಅನಿರುದ್ಧ ಭಟ್ 95.2%. ನಿಶಾಂತ್ ಕೆಐ 92.96%.
ಮಕ್ಕಳೇ ಎಲ್ಲರನ್ನ ನಾವು ಮಧ್ಯೆ ಮಧ್ಯೆ ಚಪ್ಪಾಳೆ ರೂಪದಲ್ಲಿ ಪ್ರೋತ್ಸಾಹಿಸೋಣ. Shriya Bhat, Nithyashree KR, Chirantan Bhat A, Mitra Shankar, Vishruth R Bhat, Abhinandana Bhat, Agneya Artikaje, Aniket Bhat Arnadi. ಇವರೆಲ್ಲರೂ PUCಯಲ್ಲಿ ವಿಶೇಷವಾಗಿ 95%ಕ್ಕೂ ಹೆಚ್ಚು ಅಂಕಗಳನ್ನು ಪಡೆದು ಸಾಧನೆಯನ್ನ ಮಾಡಿದ್ದಾರೆ. ಕಾವ್ಯ ಎಸ್ 93.93.33, ಪ್ರಣತಿ ಆಲಂಗಾರು 96%, ಮಿಹಿರ ಎ ಕಲ್ಮನೆ, ವಾಸವಿ ಹೆಗಡೆ, ಕುಮಾರಿ ವಾಸವಿ ಹೆಗಡೆ 91%, ಶ್ರೀವತ್ಸ ಪಿ 92.5%, ಆದಿತ್ಯ ಎಲ್, ಪೃಥ್ವಿ ಟಿ 95.95.95 ಅಂಕಗಳು. ಲವ ಹೆಗಡೆ ಪದವಿ ಪೂರ್ವ ವಿಭಾಗದಲ್ಲಿ 97.8 ಅಂಕಗಳು. ಚಿನ್ಮಯ ಶಂಕರ ಶಾಸ್ತ್ರಿ 97.4 ಅಂಕಗಳು. ನಿಶ್ಚಲ್ ವಿನಾಯಕ ಭಟ್ಟ, ದೀಪ್ತಿ ಶಂಕರಿ ಎಂ, ಕಾರ್ತಿಕ್ ಕೆ, ಇವರೆಲ್ಲರೂ ದೀಪ್ತಿ ಶಂಕರಿ ಎಂ ಪದವಿಯಲ್ಲಿ 92.3 ಅಂಕಗಳು. ಕಾರ್ತಿಕ್ ಕೆ ಇವರು ಕೂಡ ಪದವಿ ವಿಭಾಗದಲ್ಲಿ 86.98 ಅಂಕಗಳನ್ನು ಗಳಿಸಿ ವಿಶೇಷ ಸಾಧನೆಯನ್ನು ಮಾಡಿದ್ದಾರೆ. ಕುಮಾರಿ ಸಿಂಚನ ಸರಸ್ವತಿ ಪಿ ಪದವಿಯಲ್ಲಿ 84.16 ಅಂಕಗಳು. ಕುಮಾರಿ ಶ್ರಾವ್ಯ ಭಟ್ ಇವರು ಪದವಿ ವಿಭಾಗದಲ್ಲಿ 90.5% ಅಂಕಗಳನ್ನು ಗಳಿಸಿದ್ದಾರೆ. ಚಿರಂಜೀವಿ ಧನುಷ್ ಪಾಣಿ ಪದವಿ ವಿಭಾಗದಲ್ಲಿ 84% ಅಂಕಗಳು.
ಶ್ರೀ ಸಂಸ್ಥಾನದವರ ಪಾದಗಳಿಗೆ ನಮಸ್ಕರಿಸುತ್ತಾ ಪದವಿ ವಿಭಾಗವನ್ನು ಮುಂದುವರಿಸುತ್ತಿದ್ದೇವೆ.
ಶೈಕ್ಷಣಿಕ ಸಾಧನೆಯೊಂದಿಗೆ ಇತರ ಸಾಧನೆಗಳನ್ನು ಕೂಡ ಮಾಡಿರುವಂಥದ್ದು ಗಮನಾರ್ಹ ವಿಚಾರ. ಮಹಿಮಾ ಸಾಗರ, ಕುಮಾರಿ ಮಹಿಮಾ ಸಾಗರ 99.5% ಅಂಕಗಳನ್ನು ಗಳಿಸಿ ರಾಜ್ಯಕ್ಕೆ 4ನೇ ಸ್ಥಾನವನ್ನು ಪಡೆದಿರುತ್ತಾರೆ. 10ನೇ ತರಗತಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ 4ನೇ ಸ್ಥಾನ. ಕುಮಾರಿ ಶ್ರೀರಕ್ಷ ಪದವಿ ಪೂರ್ವ ಪರೀಕ್ಷೆಯಲ್ಲಿ 99.3% ಅಂಕಗಳೊಂದಿಗೆ ರಾಜ್ಯಕ್ಕೆ 5ನೇ ಸ್ಥಾನ ಶ್ರೀರಕ್ಷ.
ಹಲೋ.
ಚೈತನ್ಯ ಗಣೇಶ ಭಟ್ಟ ಪದವಿ ಪೂರ್ವ ಪರೀಕ್ಷೆಯಲ್ಲಿ 5ನೇ ಸ್ಥಾನ. ಅಭಿರಾಮ್ ಭಟ್ ಪದವಿ ಪೂರ್ವ ಪರೀಕ್ಷೆಯಲ್ಲಿ ಅಭಿರಾಮ್ ಭಟ್ ಪದವಿ ಪೂರ್ವ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ 6ನೇ ಸ್ಥಾನ. ಸಂಜನಾ ಎನ್ ಗಣೇಶ್ ಇವರು ಕೂಡ ಪದವಿ ಪೂರ್ವ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಬಾಲಕಿಯರ ಯೋಗ ಸ್ಪರ್ಧೆಯಲ್ಲಿ ವಿಶೇಷ ಸಾಧನೆ. ಈಕೆ ರಾಷ್ಟ್ರಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಉತ್ತಮ ಸ್ಥಾನವನ್ನು.